ಈ ಮೊಹಮ್ಮದ್ ಸಮೀರ್ ಬಂದ ಮೇಲೆ ಇಡೀ ಕರ್ನಾಟಕದ ನೆಮ್ಮದಿಯನ್ನ ಹಾಳು ಮಾಡಿದ ಕುಖ್ಯಾತಿ ಅವನಿಗೆ ಸಲ್ಲತ್ತೆ.
ಸಮೀರ್ ವಿಡಿಯೋ ಬಂದ ಮೇಲೆ ಎಲ್ಲ ಬದಲಾವಣೆ ಆಗೋಯ್ತಂತೆ. kirikkeerthi ಹೇಳ್ತಾ ಇದ್ದಾನೆ ನೋಡ್ರಿ, kirikkeerthi ಹೇಳ್ತಾ ಇದ್ದಾನೆ, ಸಮೀರ್ ವಿಡಿಯೋ ಬಂದ ಮೇಲೆ ಎಲ್ಲ ಬದಲಾವಣೆ ಆಗ್ಬಿಟ್ರಂತೆ, ಸಮೀರ್ ಎಲ್ಲರನ್ನೂ ದಾರಿ ತಪ್ಪಿಸ್ಬಿಟ್ನಂತೆ. ಅರೆ, ಸಮೀರ್ ಹೇಳಿದ್ದೇನು, ಚಿನ್ನಯ್ಯ ಹೇಳ್ತಾ ಇರೋದೇನು? ಚಿನ್ನಯ್ಯ ಹೇಳಿದ್ದನ್ನೇ ಸಮೀರ್ ಹೇಳಿರುವಂಥದ್ದು, ಚಿನ್ನಯ್ಯ ಹೇಳಿರುವುದೇ ಸಮೀರ್ ಹೇಳಿರುವಂಥದ್ದು. ಅಲ್ಲಿ ನಡೆದಿರುವಂತಹ ವಿಚಾರಗಳನ್ನೇ ಸಮೀರ್ ಅವತ್ತು ವಿಡಿಯೋದಲ್ಲಿ ಹೇಳಿದ್ದು. ಹಾಗಾದ್ರೆ ಅಲ್ಲಿ ಏನು ನಡೆದೇ ಇಲ್ವಾ? ನೀ kirikkeerthi ಇಷ್ಟೆಲ್ಲ ಮಾತಾಡ್ತಾ ಇದೆಯಲ್ಲ, ನಿಮ್ದೊಂದು ಗುಂಪು ಸೇರ್ಕೊಂಡಿದೆಯಲ್ಲ ಗುಂಪು, ನಿಮಗೆ ಒಂದು ಕಿಂಚಿತ್ತಾದ್ರೂ ಆ ಹಿಂದೂ ಧರ್ಮ ಹಿಂದೂ ಧರ್ಮ ಅಂತೀರಲ್ಲ, ನೀನೊಬ್ಬ ಪತ್ರಕರ್ತ ಅಂತ ಹೇಳ್ಕೊಳ್ತೀಯಲ್ಲಪ್ಪ, ನೀವು ಪತ್ರಕರ್ತ ಅಂತ ಹೇಳ್ಕೊಂಡು ಕೇಸರಿ ಶಾಲು ಹಾಕೊಂಡು ಹಿಂದೂ ಧರ್ಮ ಸಂರಕ್ಷಣಾ ಸಭೆಯಲ್ಲಿ ಮಾತನಾಡ್ತಿರಲ್ಲ, ನಾನೊಬ್ಬ ಪತ್ರಕರ್ತ, ನನ್ನ ಇದಕ್ಕೆ ನನ್ನ ವೃತ್ತಿಗೆ ನಾನು ದ್ರೋಹ ಮಾಡ್ತಾ ಇದ್ದೀನಿ ಅಂತೇಳಿ ಕಿಂಚಿತ್ತು ನಿಮ್ಗೆ ಅನಿಸ್ಲಿಲ್ವಾ? ಕಿಂಚಿತ್ತು ನಿಮ್ಗೆ ಅನಿಸ್ಲಿಲ್ಲ? ಸಮೀರ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅಲ್ಲಿ ನಡೆದಿರುವಂಥದ್ದು ಸೌಜನ್ಯ ಪ್ರಕರಣ ಸುಳ್ಳ, ವೇದವಲ್ಲಿ ಪ್ರಕರಣ ಸುಳ್ಳ, ಪದ್ಮಲತಾ ಪ್ರಕರಣ ಸುಳ್ಳ, ಆನೆ ಮಾಹೂತನ ಪ್ರಕರಣ ಸುಳ್ಳ, ಎಲ್ಲವೂ ಸಹ ನಡೆದಿರುವಂತಹ ವಿಚಾರಗಳನ್ನ ತನ್ನದೇ ಶೈಲಿನಲ್ಲಿ ಹೇಳಿದ್ದಾನೆ. ಅದಕ್ಕೆ ಎಂಡಾರ್ಸ್ ಮಾಡ್ಕೊಳ್ಳೋಕೆ ಎಂಡಾರ್ಸ್ ಆಗ್ತಾ ಇರುವಂಥದ್ದು ಚಿನ್ನಯ್ಯನ ಮಾತುಗಳು. ಮುಸುಕು ಹಾಕೊಂಡಾಗೂ ಮಾತಾಡಿರುವುದು ಚಿನ್ನಯ್ಯ ಅದನ್ನೇ, ಈಗ ಡಿ ಟಾಕ್ಸ್ ಅಲ್ಲಿ ಮಾತಾಡಿರೋದು ಅದೇನೆ, ವಾರ್ತಾ ಭಾರತಿಯಲ್ಲಿ ಮಾತಾಡಿದ್ದು ಅದೇನೆ, ಕುಡ್ಲ ರ್ಯಾಂಪೇಜಲ್ಲಿ ಮಾತಾಡಿರೋದು ಅದೇನೆ. ಚಿನ್ನಯ್ಯ ಯಾವತ್ತೂ ಮಾತು ಬದಲಾವಣೆ ಮಾಡಿಸಿಲ್ಲ. ಚಿನ್ನಯ್ಯ ಮಾತನಾಡಿರುವಂತಹ ವಿಚಾರಗಳು, ಚಿನ್ನಯ್ಯ ಮಾತನಾಡಿರುವಂತಹ ವಿಚಾರ, ಸೌಜನ್ಯ ವಿಚಾರದಲ್ಲಿ ರವಿ ಪೂಜಾರಿಯ ವಿಚಾರ, ರವಿ ಪೂಜಾರಿಯನ್ನ ಯಾವ ರೀತಿ ಏನು ಆಫೀಸ್ನಲ್ಲಿ ಅವ್ನು ನೇಣು ಹಾಕೊಂಡು, ಆಫೀಸ್ನಲ್ಲಿ ನೇಣು ಹಾಕೊಳ್ಳೋಂಥ ಪರಿಸ್ಥಿತಿ ಇದೆಯೇನ್ರಿ? ಅದು ರವಿ ಪೂಜಾರಿ ಪಾತ್ರ ಏನ್ರಿ? ಇಲ್ಲಿ ಆನೆ ಮಾಹುತನ ಕೇಸ್ನಲ್ಲಿ ರಾಜೇಂದ್ರ ರೈ ಪಾತ್ರ ಏನ್ರಿ? ಮಾತಾಡ್ರಿ. ಕಿರಿಕ್ ಕೀರ್ತಿಯವರೇ, ಚಕ್ರವರ್ತಿ ಸೂಲಿಬೆಲೆಯವರೇ, ವಸಂತ ಗಿಳಿಯಾರ್ರವರೇ, ಅಜಿತ್ ಹನುಮಕ್ಕನವರೇ, ಪಬ್ಲಿಕ್ ಟಿವಿಯ ರಂಗಣ್ಣನವರೇ, TV9ನ ಭರದ್ವಾಜ್ ಅವರೇ, ಎಲ್ಲಾ ಚಾನಲ್ಗಳು ಒಂದಾಗ್ಬಿಟ್ಟಿದ್ದೀರಲ್ಲ ನೀವು. ಎಲ್ಲಾ ಚಾನಲ್ಗಳು ಒಬ್ಬರನ್ನ ಏನು ಸಮುದಾಯದ ದನಿ ಆಗ್ಬೇಕಾಗಿದ್ದಂಥವ್ರು ನೀವು. ಇವತ್ತು ಏನ್ ಮಾತಾಡೋದು ಮಾತಾಡೋದು ಮಾತಾಡೋದು, ಒಬ್ಬ ಸಮೀರ್ ಮಾತನಾಡಿದಕ್ಕೆ ಇವತ್ತು ಇಷ್ಟೆಲ್ಲ ಆಗ್ತಾ ಇರ್ಬೋದು.
ಅವನಿಗೇನ್ ಗೊತ್ತು? ಸೌಜನ್ಯ ಕೇಸ್ ಆದಾಗ 6ನೇ ಕ್ಲಾಸಲ್ಲಿ ಓದ್ತಾ ಇದ್ದ ಅವನು. ಸೌಜನ್ಯ ಕೇಸ್ ಆದಾಗ 6ನೇ ಕ್ಲಾಸಲ್ಲಿ ಓದ್ತಾ ಇದ್ದ ಅವನಿಗೇನ್ ಗೊತ್ತು? ಆ 6ನೇ ಕ್ಲಾಸಲ್ಲಿ ಓದ್ತಿದ್ದ ಮೂರ್ಖ ಒಬ್ಬ 20 ವರ್ಷ ಎಕ್ಸ್ಪೀರಿಯನ್ಸ್ ಇರೋ ಪತ್ರಕರ್ತನಿಗೆ ಅನ್ಪ್ರೊಫೆಷನಲ್ ಅಂತ ಮಾತಾಡ್ತಾನೆ.
ಕೀರ್ತಿಯವರೇ, ಚಕ್ರವರ್ತಿ ಸೂಲಿಬೆಲೆಯವರೇ, ವಸಂತ ಗಿಳಿಯಾರ್ರವರೇ, ಅಜಿತ್ ಹನುಮಕ್ಕನವರೇ, ಪಬ್ಲಿಕ್ ಟಿವಿಯ ರಂಗಣ್ಣನವರೇ, TV9ನ ಭಾರದ್ವಾಜ್ ಅವರೇ, ಎಲ್ಲಾ ಚಾನಲ್ಗಳು ಒಂದಾಗ್ಬಿಟ್ಟಿದ್ದೀರಲ್ಲ ನೀವು. ಎಲ್ಲಾ ಚಾನಲ್ಗಳು ಒಬ್ಬರನ್ನ ಏನು ಸಮುದಾಯದ ದನಿ ಆಗ್ಬೇಕಾಗಿದ್ದಂಥವ್ರು ನೀವು. ಇವತ್ತು ಏನ್ ಮಾತಾಡೋದು ಮಾತಾಡೋದು ಮಾತಾಡೋದು. ಒಬ್ಬ ಸಮೀರ್ ಮಾತನಾಡಿದಕ್ಕೆ ಇವತ್ತು ಇಷ್ಟೆಲ್ಲ ಆಗ್ತಾ ಇರುವುದು, ದನಿ ಎತ್ತಿದಕ್ಕೆ ಆಗ್ತಾ ಇರುವಂಥದ್ದು. ಚಿನ್ನಯ್ಯ ಹೇಳಿರುವ ಮಾತುಗಳನ್ನೇ ಕೇಳಿ ಸಮೀರ್ ವಿಡಿಯೋ ಮಾಡಿರುವಂಥದ್ದು. ಚಿನ್ನಯ್ಯ ಏನು ಬಚ್ಚಿಟ್ಕೊಂಡು ಹೇಳದ್ನ? ಚಿನ್ನಯ್ಯ ಇವತ್ತು ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟಿಲ್ವಾ ಅವನು? kirikkeerthi, ನೀನೊಬ್ಬ ಪತ್ರಕರ್ತ ಅಂತ ಹೇಳ್ಕೊಳ್ತೀವಿ. ನಿನಗೆ ನಿಜವಾಗ್ಲೂ ನಿನಗೆ ಏನಾದ್ರೂ ನಿಜವಾಗ್ಲೂ ನೀನು ಪತ್ರಕರ್ತ ಆಗಿದ್ರೆ, ಇನ್ವೆಸ್ಟಿಗೇಷನ್ ಜರ್ನಲಿಸಮ್ ಏನಾದ್ರೂ ಮಾಡಿದ್ರೆ ನೀನು ಅದನ್ನು ಹೋಗ್ಬಿಟ್ಟು ಅಲ್ಲಿ ಸತ್ಯಾಸತ್ಯತೆಗಳನ್ನ ಹೇಳ್ತಿದ್ದಿ. ನೀ ಹೇಳೋದೇ ಇಲ್ಲ. ಬಾಡಿಗೆ ಮನೇಲಿ ಇದ್ದಾರಂತೆ, ಬಾಡಿಗೆ ಮನೇಲಿ ಇದ್ದಾರಂತೆ. ನೀವು ನೀವು ಮಾಡ್ಕೊಂಡಿರೋದಕ್ಕೆ ಬಾಡಿಗೆ ಮನೇಲಿ ಇಲ್ದೆ ನೀನು ಸ್ವಂತ ಮನೆಗೆ ಇರಕ್ಕಾಗುತ್ತಾ? ಒಂದಾದ್ರೂ ಒಬ್ಬ ಸಮೀರ್ ಮಾಡ್ಬಿಟ್ಟ, ಸಮೀರ್ ಮಾಡ್ಬಿಟ್ಟ ಅವನು ಹೇಳ್ತಾನೆ. ಅಲ್ಲಿ ಏನೋ ಮುಲ್ಲಾ ಏನೇನೋ ಹೇಳ್ತಾರಲ್ಲ, ಚಕ್ರವರ್ತಿ ಸೂಲಿಬೆಲೆ ಹೇಳ್ತಾರಲ್ಲ, ಮುಲ್ಲಾಗೆ ಏನೋ ಕೆನ್ನೆಗೆ ಬಾರಿಸ್ಬೇಕು, ಒಬ್ಬ ಮುಲ್ಲಾನ ಮಾತು ಕೇಳಿ ಲೈವ್ ಶೇರ್ ಮಾಡ್ತೀರಿ, ಲೈಕ್ ಕೊಡ್ತೀವಿ ಅಂದ್ರಲ್ಲ. ನಿಂತರ ಸುಳ್ಳುಗಳು ಹೇಳ್ಬೇಕಾಗಿತ್ತ? ಸುಳ್ಳುಗಳು ಹೇಳ್ಬೇಕಾಗಿತ್ತ? ಸುಳ್ಳಿನ ಸರಮಾಲೆ ಹಾಕಿ ಪೋಡಿಸ್ಬೇಕಾಗಿತ್ತ? ಇದು ನಮ್ಮ ಕಣ್ಣು ಮುಂದೆ ಇರುವಂಥದ್ದು. ಧರ್ಮ ಸಂರಕ್ಷಣೆ ಸಭೆ, ಧರ್ಮ ಸಂರಕ್ಷಣೆ ಸಭೆ ಅಂತ ಮಾಡ್ಬಿಟ್ಟು ಆ ಧರ್ಮ ಸಂರಕ್ಷಣಾ ಸಭೆಯಲ್ಲಿ ಯಾರ್ಯಾರನ್ನ ಕರ್ಕೊಂಡು ಬಂದಿದ್ರಿ? ಯಾರ್ಯಾರನ್ನ ಕರ್ಕೊಂಡು ಬಂದಿದ್ರಿ? ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇದ್ದವ್ರನ್ನ ಕರ್ಕೊಂಡು ಬರ್ತೀರಿ. ಬೆಂಗಳೂರು ಫ್ರೀಡಂ ಪಾರ್ಕ್ ಅಲ್ಲಿ ಕರೆ ಕೊಟ್ಟಿದ್ದೀರಿ, ರಾಜಧಾನಿಯಲ್ಲಿ ಕರೆ ಕೊಟ್ಟಿದ್ದೀರಿ. 2 ಕೋಟಿ ಜನಸಂಖ್ಯೆ ಇರುವಂತದ್ದು, ಸುಮಾರು 1.25 ಕೋಟಿ ಹಿಂದೂಗಳು ಇರುವಂತದ್ದು. ಎಷ್ಟು ಜನ ಬಂದಿದ್ರು? ಎಷ್ಟು ಜನ ಬಂದಿದ್ರು ನಿಮ್ಮನ್ನು ನಂಬಿಕೊಂಡು? ಯಾಕೆ ಧರ್ಮಸ್ಥಳದಲ್ಲಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಆ ಗ್ರಾಮದಲ್ಲಿ ಮಾಡ್ತೀವಿ ಅಂತೇಳಿ ಕರೆ ಕೊಟ್ರಲ್ಲ, ಯಾಕೆ ನಿಲ್ಸಿದ್ರಿ? ಬೆಂಗಳೂರು ಫ್ರೀಡಂ ಪಾರ್ಕ್ ಅಲ್ಲಿ ಒಂದು 5,000 ಜನ ಸೇರಿಸುವಂತ ಜಾಗದಲ್ಲಿ ಒಂದು ಶಾಮಿಯಾನ ಹಾಕಿಬಿಟ್ಟು ಬೇರೆ ಬೇರೆಯವ್ರನ್ನೆಲ್ಲ ಕರ್ಕೊಂಡ್ ಬಂದು ಕೂರಿಸ್ತೀರಲ್ಲ, ಸಂಘದ ಸದಸ್ಯರುಗಳು ಕರ್ಕೊಂಡ್ ಬಂದು ಕೂರಿಸ್ತೀರಲ್ಲ, ಯಾಕೆ? ಯಾಕೆ? ಪ್ರಶ್ನೆ ನಿಮ್ಮಲ್ಲೇ, ಉತ್ತರ ನಿಮ್ಮಲ್ಲೇ, ಅದಕ್ಕೆ ಉತ್ತರ ಇಲ್ಲ. ಭಾಷಣ ಮಾಡಬೇಕು ಕೈ ಕೈ ಎತ್ಕೊಂಡು. ಇಂತಹ ಕಿರಿಕೀರ್ತಿಯನ್ನ ಪತ್ರಕರ್ತರು, ಈ ನಾನು ಪತ್ರಕರ್ತ ಅಂತ ಹೇಳ್ಕೊಳ್ಳುವಂತ ಚಕ್ರವರ್ತಿ ಸೂಲಿಬೆಲೆ, ನಾನು ಪತ್ರಕರ್ತ ಅಂತ ಹೇಳ್ಕೊಳ್ಳುವಂತ ವಸಂತ ಗಿಳಿಯಾರು, ನಿಮಗಳಿಗೆ ಹೇಳ್ತೀವಿ, ಒಂದು ಮಾತು ಹೇಳ್ತೀವಿ, ನೀವುಗಳು ಕರೆಕ್ಟ್ ಆಗಿದ್ದಿದ್ರೆ, ನೀವುಗಳು ದನಿ ಎತ್ತಿದ್ರೆ ಸಮೀರ್ ಯಾಕ್ರೆ ಬರ್ತಿದ್ದ? ಸಮೀರ್ ಯಾಕೆ ಬರ್ತಿದ್ದ? ಇವತ್ತು ಸಮೀರ್ ವಿಚಾರ ಎತ್ತಿದ್ದಕ್ಕೆ ನಿಮ್ಗೆ ತಡ್ಕೊಳಕ್ ಆಗ್ತಾ ಇಲ್ಲ. ಸಮೀರ್ ಬಂದ, ಸಮೀರ್ ಮಾಡ್ದ, ತನಿಖೆ ಆಗ್ತಾ ಇದೆ, SIT ಅವ್ರು ಕರ್ಕೊಂಡ್ ಬಂದು ಡ್ರಿಲ್ ಮಾಡ್ಬಿಟ್ರು, ಲಾಕ್ ಆಗ್ತಾನೆ, ಅರೆಸ್ಟ್ ಆಗ್ತಾನೆ. ಅರೆ, ಅವನು ತನಿಖೆ ಎದುರಿಸ್ತಾ ಇದ್ದಾನೆ.
ಅವನು ತನಿಖೆ ಎದುರಿಸ್ತಾ ಇದ್ದಾನೆ. ಇಡೀ ಸರ್ಕಾರ, ಸರ್ಕಾರದ ಉಪಮುಖ್ಯಮಂತ್ರಿ, ಸರ್ಕಾರವೇ, ವಿರೋಧ ಪಕ್ಷದವರೇ ಪಾದಯಾತ್ರೆ ಮಾಡಿಕೊಂಡು ಕಾರ್ನಲ್ಲಿ ಯಾತ್ರೆ ಮಾಡಿಕೊಂಡು ಹೋಗ್ತಾ ಇದ್ದಾರೆ ಅಂತಂದ್ರೆ ಇಡೀ ಸರ್ಕಾರ, ಇಡೀ ವ್ಯವಸ್ಥೆ, ಇಡೀ ಸ್ಯಾಟಲೈಟ್ ಚಾನೆಲ್ ಮೀಡಿಯಾಗಳು ಎಲ್ಲವೂ ಸಹ ಇವತ್ತು ಆ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸೋದ್ರ ಬದಲಾಗಿ ಆ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಮಾಡ್ಲಿಕ್ಕೆ ಹೊರಡ್ತಾ ಇದ್ದಾವೆ. ಯಾರನ್ನೋ ಉಳಿಸ್ಲಿಕ್ಕೋಸ್ಕರ ಹೋಗ್ತಾ ಇದ್ದಾರೆ. ಇದು ನಮ್ಮ ದೇಶದ ದುರಂತವೋ ದೌರ್ಭಾಗ್ಯವೋ ಗೊತ್ತಿಲ್ಲ. ಆದ್ರೆ ಒಂದು ಮಾತಂತೂ ಸತ್ಯ, ಸತ್ಯಮೇವ ಜಯತೆ. ಸತ್ಯ ಗೆಲ್ಲಲೇಬೇಕು, ಗೆದ್ದೇ ಗೆಲ್ಲುತ್ತೆ. ಸತ್ಯ ಗೆಲ್ಲಲೇಬೇಕು, ಗೆದ್ದೇ ಗೆಲ್ಲುತ್ತೆ. ಏನು ಸಮುದ್ರ ಮಂಥನ ಆದಾಗ ಹಾಲಾಹಲ ಆಗುತ್ತಲ್ಲ, ಫಸ್ಟ್ ವಿಷ ಬರುತ್ತೆ, ಆಮೇಲೆ ಅಮೃತ ಬರುತ್ತೆ ಅಂತಾರಲ್ಲ, ಹಂಗೆ ಯಾರ್ಯಾರು ಏನೇ ಕುತಂತ್ರ ಮಾಡಿ ಎಷ್ಟೇ ವಿಷ ಕಾರಿದ್ರು ಸಹ ಕೊನೆಗೆ ಸಿಗೋದು ಹೋರಾಟಗಾರರಿಗೆ, ಕೊನೆಗೆ ಸಿಗೋದು ಸತ್ಯಮೇವ ಜಯತೆ, ಕೊನೆಗೆ ಸಿಗೋದೇ ಅಮೃತ. ಸಂಭವಾಮಿ ಯುಗೆ ಯುಗೆ ಅಂತ ಹೇಳ್ತಾರಲ್ಲ, ಅನ್ಯಾಯ ಹೆಚ್ಚಾದಾಗ ನ್ಯಾಯವನ್ನ ಕಾಪಾಡೋದಕ್ಕೆ ಶ್ರೀಕೃಷ್ಣ ಪರಮಾತ್ಮ ಹೇಳಿರೋ ರೀತಿಯಲ್ಲಿ ಒಂದು ಅವತಾರವಾಗಿ ಬರ್ತಾ ಇದ್ದಾನೆ. ಖಂಡಿತವಾಗಲೂ ಒಂದಲ್ಲ ಒಂದು ರೀತಿಯಲ್ಲಿ ಅವತಾರಗಳು ಬರ್ತಾ ಇದ್ದಾವೆ. ಖಂಡಿತವಾಗಲೂ ಇದು ಸತ್ಯ, ಸತ್ಯ, ಸತ್ಯ. ಇದು ನಾವು ಯೋಚನೆ ಮಾಡಬೇಕಾಗಿರುವಂಥದ್ದು, ನಾವು ಮಾತನಾಡಬೇಕಾಗಿರುವಂಥದ್ದು. ಮಾತನಾಡಬೇಕಾದಂಥ ಸಮಯದಲ್ಲಿ ನಾವು ಮಾತಾಡಿಲ್ಲ. ಆದರೆ ಒಂದಂತೂ ಸತ್ಯ, ಇವರ ಏನು ಹಿಂದೂ ಧರ್ಮವನ್ನ ಬಳಸ್ಕೊಂಡು ಬೂಟಾಟಿಕೆ ಮಾಡ್ತಾ ಇದ್ದಾರೆ, ಹಿಂದೂ ಧರ್ಮವನ್ನ ಬಳಸ್ಕೊಂಡು ನಾವು ಏನೆಲ್ಲ ಮಾಡ್ತೀನಿ ಅಂತ ಹೊರಟಿದಾರಲ್ಲ, ಅವರುಗಳಿಗೆ ಒಂದು ಮಾತು ಹೇಳ್ತೀನಿ ಕೇಳಿ. ನೀವು ಮಾಡ್ತಾ ಇರುವಂಥದ್ದು ಎಂತಹ ದೊಡ್ಡ ತಪ್ಪು ಗೊತ್ತಾ? ಹಿಂದೂ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ರು ಅಂತಂದ್ರೆ ಹಿಂದೂ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸೋದ್ರ ಕತೆ ಅಲ್ಲ. ಯಾರು ದನಿ ಎತ್ತಿದನೋ ಅವನ ವಿರುದ್ಧ ಹಿಂದೂ ಮುಸ್ಲಿಂ ಅಂತ ಮಾಡ್ಲಿಕ್ಕೆ ಹೊರಟಿದ್ದೀರಲ್ಲ. ಮನೆಯ ಮಕ್ಕಳು ದನಿ ಎತ್ತುತ್ತಾ ಇದ್ದಾಗ ಪಕ್ಕದ ಮನೆಯ ಮಕ್ಕಳು ಬಂದು ದನಿ ಎತ್ತುತ್ತಾ ಇದ್ದಾರೆ, ಅವರಿಗೆ ಪ್ರೋತ್ಸಾಹ ಕೊಡ್ಬೇಕಲ್ಲ. ಇದು ನಮ್ಮ ಧರ್ಮದಲ್ಲಿ ನಮ್ಮ ಹಿಂದೂ ಧರ್ಮವನ್ನ ಓಟಿಗೋಸ್ಕರ ಬಳಸ್ಕೊಳ್ತಾ ಇರುವಂಥದ್ದು, ನಮ್ಮ ಹಿಂದೂ ಧರ್ಮವನ್ನ ಸ್ವಂತಕ್ಕೆ ಬಳಸ್ಕೊಳ್ತಾ ಇರುವಂಥದ್ದು, ಇವೆಲ್ಲವೂ ಸಹ ನಾವು ನೋಡ್ತಾ ಇದೀವಿ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.